ಆತ್ಮೀಯರೇ, ಎಲ್ಲರಿಗೂ ಪ್ರಣಾಮಗಳು. ಈಗ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಆದ್ಯ ವಚನಕಾರ ಜೇಡರ ದಾಸಿಮಯ್ಯನವರ ಜಯಂತಿ ಉತ್ಸವವನ್ನು ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಹಾಗೂ ಎಲ್ಲ ತಾಲೂಕು ಮಟ್ಟದಲ್ಲಿ ಎಲ್ಲ ಕಡೆಗೂ ಬಹಳಷ್ಟು ವಿಜೃಂಭಣೆಯಿಂದ ಮಾಡುವಂಥ ತಯಾರಿ ನಡೀತಾಯಿದೆ. ಸರ್ಕಾರ ಈ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾಯಿದ್ದು, ನಾವುಗಳು ಎಲ್ಲ ಸೇರಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮದ ಮುಖೇನ ಈ ಬಾರಿ ಈಗಾಗಲೇ ಸರ್ಕಾರಕ್ಕೆ ಆದ್ಯ ವಚನಕಾರ ಶ್ರೇಷ್ಠ ಕವಿಸಂತ ಜೇಡರ ದಾಸಿಮಯ್ಯನವರ ಹೆಸರಿನಲ್ಲಿ ಸರ್ಕಾರ ಅನೇಕ ಜನರ ಹೆಸರಿನಲ್ಲಿ ಪ್ರಶಸ್ತಿಯನ್ನು ಕೊಡಾಕತ್ತೈತಿ. ಅದೇ ರೀತಿ ಇವರ ಹೆಸರಿನಲ್ಲೂ ಕೂಡ ಒಂದು ಪ್ರತಿ ವರ್ಷ ಒಂದು ಪ್ರಶಸ್ತಿಯನ್ನು ಸ್ಥಾಪನೆ ಮಾಡಿ ಆ ಪ್ರಶಸ್ತಿಯನ್ನು ಅನೇಕ ವ್ಯಕ್ತಿಗಳಿಗೆ ಕೊಡುವುದರ ಮೂಲಕ ಸಂತರಾದ ಕವಿಸಂತರಾದ ಜೇಡರ ದಾಸಿಮಯ್ಯನವರ ಒಂದು ಏನು ಅವರ ಹನ್ನೊಂದನೇ ಶತಮಾನದ ವಚನಕಾರರಾಗಿದ್ದ ಸ ಅವರಿಗೆ ಒಂದು ಅರ್ಪಣೆಯನ್ನು ಮಾಡಬೇಕು. ಅವರ ಪ್ರತಿ ವರ್ಷ ಏನು ನಾವೆಲ್ಲ ಈಗ ಆಚರಣೆ ಮಾಡ್ತಾಯಿದ್ದೀವಿ, ಈ ಆಚರಣೆಯ ಜೊತೆಯಲ್ಲಿ ಪ್ರಶಸ್ತಿಗಳನ್ನು ಕೂಡ ಸರ್ಕಾರಗಳು ಕೊಡು ಮಾಡುವುದರ ಮೂಲಕ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಅನೇಕ ಪ್ರಶಸ್ತಿಗಳನ್ನು ಈಗಾಗಲೇ ಬೇರೆ ಬೇರೆಯವರ ಹೆಸರಿನಲ್ಲಿ ಕೊಡಾಕತ್ಯಾರ. ಅದೇ ರೀತಿ ಆದ್ಯ ವಚನಕಾರ ಜೇಡರ ದಾಸಿಮಯ್ಯನವರ ಹೆಸರಿನಲ್ಲೂ ಕೂಡ ಪ್ರಶಸ್ತಿಯನ್ನು ಕೊಡಮಾಡಬೇಕು ಅಂಥೇಳಿ ಕರ್ನಾಟಕ ರಾಜ್ಯ ನೇಕಾರ ಸೇವಾ ಸಂಘದಿಂದ ನಾವು ಸರ್ಕಾರಕ್ಕೆ ಮತ್ತು ಇಲಾಖೆಗಳಿಗೆ, ಆಯಾ ಸಂಬಂಧಪಟ್ಟ ಮಂತ್ರಿಗಳಿಗೆ ಈ ಮೂಲಕ ಒತ್ತಾಯವನ್ನು ಮಾಡ್ತೀವಿ. ತಾವೂ ಕೂಡ ತಮ್ಮ ತಮ್ಮ ಕ್ಷೇತ್ರದಿಂದ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡೋದ್ರ ಮೂಲಕ ಆದ್ಯ ವಚನಕಾರ ಸಂತ ಜೇಡರ ದಾಸಿಮಯ್ಯನವರ ಹೆಸರಿನಲ್ಲಿ ಪ್ರಶಸ್ತಿ ಪ್ರದಾನ ಮಾಡಬೇಕು ಅಂಥೇಳಿ ಒತ್ತಾಯ ಮಾಡಬೇಕಂಥೇಳಿ ತಮ್ಮಲ್ಲಿಯೂ ಕೂಡ ಎಲ್ಲ ನೇಕಾರರ ಪರವಾಗಿ, ಎಲ್ಲ ಇಡೀ ಸಮಾಜದ ಪರವಾಗಿ. ಯಾಕಂತಂದ್ರೆ ಜೇಡರ ದಾಸಿಮಯ್ಯನವರು ಒಂದೇ ಸಮಾಜಕ್ಕೆ ಸೀಮಿತವಾಗಿರಲಿಲ್ಲ, ಅವರು ವಿಶ್ವವ್ಯಾಪಿ. ಹೇಗೆ ನಮ್ಮ ಬಸವಣ್ಣನವರದಾರ, ಅದೇ ರೀತಿ ಅವ್ರಿಗಿಂತ ಮುಂಚೆನೇ ಇವರು ವಚನಗಳನ್ನು ಬರೆದು ವಿಶ್ವಕ್ಕೆ ಮಾದರಿಯಾಗುವಂತಹ ಒಂದು ವ್ಯಕ್ತಿತ್ವವನ್ನು ತೋರಿದಂತಹ ಮಹಾನ್ ವ್ಯಕ್ತಿಯ ಪ್ರಶಸ್ತಿ ಪ್ರಾರಂಭ ಆಗಲಿ ಅಂಥೇಳಿ ನಾವೆಲ್ಲ ಶುಭ ಹಾರೈಸೋಣ. ಧನ್ಯವಾದಗಳು.